ಕನ್ನಡ ಶೀಘ್ರಲಿಪಿ ಪದಗಳ ಸಮೂಹ. ಅಕ್ಕ ತಂಗಿಯರೇ, ಅವಗಾಹನೆಗೆ ತರಲಿಚ್ಛಿಸುತ್ತೇನೆ. ಅಖಿಲ ಭಾರತ ಅಲ್ಪವಿದ್ಯೆ ಮಹಾಗರ್ವಿ ಅಭಿವೃದ್ಧಿ ಕಾರ್ಯಗಳನ್ನು ಅಲ್ಪಾವಧಿ ಸಾಲ ಅಂತೂ ಇಂತೂ ಅಪೇಕ್ಷಿಸುತ್ತೀರೋ? ಅಂತಾರಾಷ್ಟ್ರೀಯ ಪರಿಸ್ಥಿತಿ ಅಸಮಾಧಾನ ಇಟ್ಟುಕೊಂಡಿರುವವರು ಅಂತಾರಾಷ್ಟ್ರೀಯ ಅಣ್ಣ ತಮ್ಮಂದಿರು ಅತ್ ಅತ್ಯಂತ ಶೋಚನೀಯವಾದುದೇ ಸರಿ. ಅನುಸೂಚಿತ ಜಾತಿ ಅತ್ಯಂತ ವಿಷಾದಕರ. ಅಸ್ಪೃಶ್ಯತಾ ನಿವಾರಣೆ ಅತ್ಯಂತ ಅವಶ್ಯ. ಆನಂದಿಸ್ ಅಭಿನಂದಲಿಚ್ಛಿಸುತ್ತೇನೆ. ಅತ್ಯಂತ ಶೋಚನೀಯವಾದ ಪರಿಣಾಮ ಆಗಲೇ ಹೇಳಿದ್ದೇನೆ. ಅತ್ಯಂತ ಶೋಚನೀಯವಾದ ವಿಚಾರ. ಆರ್ಥಿಕ ಚಟುವಟಿಕೆಗಳು ಅತಿ ಆಸೆ ಗತಿಗೆಡಿಸಿತು. ಆರ್ಥಿಕ ಸಚಿವರು ಅದಕ್ಕನುಗುಣವಾಗಿ ಆರ್ಥಿಕ ಮತ್ತು ಸಾಮಾಜಿಕ ಅನೇಕ ವರ್ಷಗಳಾಗಬೇಕು. ಆಡಳಿತ ಸುಧಾರಣೆ ಅಧ್ಯಕ್ಷ ಮಹೋದಯರೇ, ಆ ರೀತಿಯಾದರೂ ಸರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಶೀರ್ವಾದಿಸಬೇಕು. ಆಚಾರ ವಿಚಾರ ಅರ್ಧಂಬರ್ಧ. ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅನುಕೂಲ ಪ್ರತಿಕೂಲ. ಆಧುನಿಕ ಸಂಚಾರ ಸೌಲಭ್ಯಗಳು ಅನಿವಾರ್ಯವಾಗುವುದೆಂದು ಆಹಾರ ಪದಾರ್ಥಗಳು ಇಲ್ಲದಿರುವುದಾಗಲಿ ಏನೇನು ಮಾಡಬೇಕು ಇಲ್ಲವೆಂಬುದಕ್ಕೆ ಏನೇನು ಮಾಡಬೇಕೆಂಬುದನ್ನು ಇವತ್ತಿನ ದಿವಸ ಐ ತೀರ್ಪು ಇದ್ದಕ್ಕಿದ್ದ ಹಾಗೆ ಒಂದೆರಡು ಮಾತುಗಳನ್ನು ಇಟ್ಟುಕೊಳ್ಳಬೇಕೆನ್ನುವಾಗ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಇಟ್ಟುಕೊಳ್ಳಬೇಕೆಂದಿರುವಾಗ ಒಂದೆರಡು ತಿಂಗಳೊಳಗಾಗಿ ಇಷ್ಟು ಮಾತ್ರ ಹೇಳಬಲ್ಲೆ. ಒಂದೆರಡರಷ್ಟು ಹಿಂದಿನ ಪರಿಸ್ಥಿತಿಯಲ್ಲಿ ಒತ್ತಾಯ ತರುವುದು ಇಂಡಿಯಾ ಸರ್ಕಾರ ಒಂದಾವರ್ತಿ. ಈ ರೀತಿಯಾದರೂ ಸರಿ ಒಳಚರಂಡಿ ವ್ಯವಸ್ಥೆ ಉತ್ತರ ಪ್ರತ್ಯುತ್ತರ ಕಡ್ಡಾಯ ಶಿಕ್ಷಣ ಉತ್ಕಟ ಪರಿಸ್ಥಿತಿ ಕಡ್ಡಾಯ ಭಾಷಾ ಸಮಿತಿ ಉತ್ಪಾದನೆಯಾಗುವುದಿಲ್ಲ. ಕನ್ನಡ ಪ್ರದೇಶ ಉತ್ಪಾದನಾ ಸಾಮರ್ಥ್ಯ ಕನ್ನಡ ಸಾಹಿತ್ಯ ಪರಿಷತ್ತು ಉದ್ಘಾಟನಾ ಭಾಷಣ ಕರ್ನಾಟಕ ರಾಜ್ಯ ಉದ್ಧಾರವಾಗಬೇಕೆನ್ನುವುದು ಕಲಾಕೌಶಲ್ಯ ಉಂಟಾಗುವುದರೆಂಬುದರಲ್ಲಿ ಕಳಂಕರಹಿತವೆಂದು ಉಂಟು ಮಾಡಿಕೊಡುತ್ತೇವೆಂದು ಕಳೆದ ಹತ್ತಾರು ವರ್ಷಗಳಿಂದಲೂ ಎಲ್ಲ ಸರಿ ಹೋಗುತ್ತದೆ. ಕುತೂಹಲಿಯಾಗಿದ್ದೇನು ಎಷ್ಟರ ಮಟ್ಟಿಗೆ ಕುಡಿಯುವ ನೀರಿನ ಬಾವಿಗಳು ಎಡರು ತೊಡರುಗಳು ಕುಡಿಯುವ ನೀರಿನ ಯೋಜನೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಕುಡಿಯುವ ನೀರಿನ ಸೌಲಭ್ಯ ಎಂದಿನಂತೆ ಕಂದಾಯ ತೆರಿಗೆ ಸ ಕಂದಾಯ ತೆರಿಗೆ ಸುಂಕ ಎಕ್ಸ್ ಕಮಿಷನರ್ ಕಾನೂನು ಕಟ್ಟಳೆ ಏಕಸದಸ್ಯ ಆಯೋಗ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಕಾರ್ಮಿಕ ಸಂಘ ಕ್ರಾಂತಿಕಾರಕ ಬದಲಾವಣೆಗಳು ಕಾಲಾನುಗುಣವಾಗಿ ಕೋಮುವಾರು ಘರ್ಷಣೆಗಳು ಕಾರ್ಯಕಾರಿ ಮಂಡಳಿ ಖಾಸಗಿ ಮಸೂದಾ ಕಾನೂನು ಕಾರ್ಯಕಾರಿ ಸಮಿತಿ ಗಡಿ ವಿವಾದಗಳು ಕಾರ್ಯನಿರ್ವಾಹಕ ಸಭೆ ಗಮನ ಕೊಡಬೇಕಾದದ್ದು ಕಾರ್ಯನಿರ್ವಾಹಕ ಸಮಿತಿ ಗರೀಬಿ ಹಠಾವೋ ಕಾರ್ಮಿಕ ರಂಗ ಗ್ರಂಥ ಭಂಡ ಭಂಡಾರ ಕೆಲವು ಮಾತುಗಳನ್ನು ಗ್ರಾಮ ಸೇವಕರು ಕೆಲವು ಕಾಲದ ಹಿಂದೆ ಗಂಭೀರ ಪರಿಸ್ಥಿತಿ ಕೋರ್ಟು ಕಚೇರಿಗಳು ಗುಂಪು ಗುಂಪಾಗಿ K S R T C ಘನತೆ ಗೌರವ ಕೊಂಡುಕೊಳ್ಳಬೇಕೆನ್ನುವಾಗ ಚಕ್ರಗೋಷ್ಠಿ ಕೈಗೊಳ್ಳಬೇಕೆಂದು ಕೈಗೆಳಗಿರತಕ್ಕ ಚರಸ್ಥಿರ ಕೈಗೊಳ್ಳಬೇಕಾಗಿರುವುದು ಚೀಫ್ ಕಮಿಷನರ್ ಕೈಗೊಳ್ಳಬೇಕಾಗಿರತಕ್ಕ ಚೀಫ್ ಸೆಕ್ರೆಟರಿ ಕೆರೆಕಟ್ಟೆಗಳು ಚಲನಚಿತ್ರ ಮಂದಿರ ಕೆರೆಕುಂಟೆಗಳು ಜಗತ್ತಿನ ರಾಷ್ಟ್ರಗಳು ಕೆಳದರ್ಜೆಯವು ಜೀವ ವಿಮೆ ಕಾಯವಾಚ ಮನಸ ಸ ಜಂಟಿ ಸಭೆಗಳನ್ನು ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿ ಜಂಟಿ ಸಮ್ಮೇಳನ ಕೈಗೊಳ್ಳಲಾಗಿದೆ. ಜನರಲ್ ಆಸ್ಪತ್ರೆ ಕೈಗೊಳ್ಳಲಾಗುವುದು. ಜಮೀನ್ದಾರರು ಕೈಗಾರಿಕೋದ್ಯಮ ಜವಾಬ್ದಾರಿ ಸರ್ಕಾರ ಕಾರ್ಯೋನ್ಮುಖರಾಗುವಂತೆ ಜಾರಿಗೆ ತರುತ್ತಿದ್ದಾರೆ. ಜಾತ್ಯತೀತ ಸರ್ಕಾರ ಜನಾದರಣೀಯವಾದ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜಿಲ್ಲಾ ಬೋರ್ಡುಗಳು ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜಿಲ್ಲಾ ಪರಿಷತ್ ನಡೆನುಡಿಗಳಲ್ಲಿ ಡಿವಿಷನಲ್ ಕಮಿಷನರ್ ನಮಗಿಲ್ಲರಿದು ನಮಗೆ ನಮಗಿಲ್ಲದಿರುವುದು ಡೆಪ್ಯೂಟಿ ಕಮಿಷನರ್ ನಡೆಸಿಕೊಂಡು ಬಂದಿರತಕ್ಕ ತಮ್ಮ ಸಂಸಾರಗಳನ್ನು ನ್ಯಾಯ ವಿಧಾಯಕ ಸಭೆ ತಕ್ಕಷ್ಟ ಮಟ್ಟಿಗೆ ನ್ಯಾಯ ತತ್ಪರತೆ ತರಿಸಬೇಕೆಂದಿದೆಯೋ ಏನೋ. ನೀರಾವರಿ ಬಾವಿಗಳು ತಿಳಿದಿರುವ ಹಾಗೆ ನೀರಾವರಿ ಮತ್ತು ವಿದ್ಯುಚ್ಛಕ್ತಿ ತ್ರೀಕರಣ ಶುದ್ಧಿ ನೀರಾವರಿ ಸೌಕರ್ಯ ತ್ರೈಮ ತ್ರೈವಾರ್ಷಿಕ ಯೋಜನೆ ನೀರಾವರಿ ಸೌಲಭ್ಯಗಳು ತುರ್ತು ಪರಿಸ್ಥಿತಿ ನೀರಾವರ ನೀರ ನೀರು ಸರಬರಾಜ ಸರಬರ ನೀರು ಸರಬರಾಯಿ ಯೋಜನೆ ದಲಿತ ವರ್ಗ ನಿರುದ್ಯೋಗ ನಿವಾರಣೆ ದಾನ ಧರ್ಮ ನಿಲುವಳಿ ಸೂಚನೆ ಧಾರಣಿ ವಾಸಿಗಳು ನಿವೇದನೆ ಮಾಡಿಕೊಳ್ಳುತ್ತೇವೆ. ದೊಡ್ಡ ಮನಸ್ಸು ಮಾಡಿ ನಿವೇದಿಸಿಕೊಳ್ಳುತ್ತೇನೆ. ಧನ್ಯವಾದಗಳನ್ನರ್ಪಿಸುತ್ತೇನೆ. ನಿರ್ಮಿಸುವುದರಿಂದಲೂ ದಿನ ದಿನಕ್ಕೂ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ದಿನ ದೀನದಲಿತರು ಪ್ರಜಾಪ್ರತಿನಿಧಿ ಸಭಾ ಸದಸ್ಯರು ದೀರ್ಘಾವಧಿ ಸಾಲ ಪರೀಕ್ಷೆ ಫಲಿತಾಂಶಗಳು ದೇಶ ದೇಶಕ್ಕೂ ಪರಸ್ಪರ ಸಹಾಯ ಸಂಘ ಧ್ಯೇಯ ಧೋರಣೆಗಳು ಪಂಕ್ತಿಯಲ್ಲಾಗಲಿ ನನ್ನ ವಂದನೆಗಳನ್ನರ್ಪಿಸಲಿಚ್ಛಿಸುತ್ತೇನೆ.
ಪಡೆಯಬೇಕೆಂದಿರುತ್ತಾರೆ. ನನ್ನ ಸರ್ಕಾರಕ್ಕೆ ಸೂಚನೆ ಮಾಡುತ್ತೇನೆ. ಪರಂಪರಾನುಗತವಾಗಿ ಪತ್ರಿಕಾ ಪತ್ರಿಕಾಕರ್ತರು ಬಹಳ ವರ್ಷಗಳಿಂದಲೂ ಪತ್ರಿಕಾ ಬಾತ್ಮೀದಾರರು, ಬಾಲಕ ಬಾಲಿಕೆಯರು, ಪತ್ರಿಕಾ ಪ್ರತಿನಿಧಿ, ಭಾರತದ ವಿದೇಶಾಂಗ ನೀತಿ, ಪತ್ರಿಕೋದ್ಯಮಿ, ಪಕ್ಷ ಪ್ರತಿಪಕ್ಷ ಪ್ರತಿಪಕ್ಷ ಭಾಷಣ ಮಾಡಬೇಕೆಂದರೆ ಪ್ರವಾಸೋದ್ಯಮ, ಭಾಷಾ ಗೊಂದಲ, ಪ್ರವಾಸಿ ಮಂದಿರಗಳು, ಬುಡದಿಂದ ತುದಿಯವರೆಗೂ ಪ್ರವಾಸಿ ಕೇಂದ್ರಗಳು ಮಾನ್ಯ ಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿ, ಮೊಟ್ಟ ಮೊದಲನೆಯ ಪೌರಸಭಾಧ್ಯಕ್ಷರು, ಮಧ್ಯಸ್ಥಿಕೆಗೆ ಪೌರಸಭಾ ಸದಸ್ಯರು, ಮದ್ ಮಧ್ಯಮಾವಧಿ ಸಾಲ ಪ್ರಕಟವಾಗಲಿದೆಯೆಂದು ಮಧ್ಯಮ ವರ್ಗ ಪ್ರತ್ಯೇಕ ಪ್ರತ್ಯೇಕವಾಗಿ ಮಿತ್ರರಾಷ್ಟ್ರ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾಗಿ ಮಾಡಬಾರದೆಂದು ಪ್ರಥಮ ಪ್ರಾಶಸ್ತ್ಯ ಮಾಡಲಿಕ್ಕೆ ಹತ್ತಿದ್ದೇವೆ. ಪ್ರಪಂಚ ರೀತ್ಯ ಮುಂಗಡಪತ್ರ, ಪ್ರಾಂತಿಕ ಸ್ವಾತಂತ್ರ್ಯ ಸ್ವಾತಂತ್ರ್ಯ, ಮುಂದುವರೆದ ಜಾತಿ, ಪ್ರಾದೇಶಿಕ ಸಮಿತಿ, ಮುಂದುವರೆದ ಪ್ರದೇಶ, ಪಂಚಾಯಿತಿದಾರರು, ಮುಂದುವರೆದ ವರ್ಗ, ಬಗೆ ಬಗೆಯ ಮುಂದಿನ ತಿಂಗಳು ಬಗೆಹರಿಯುವುದಿಲ್ಲ. ಯಾವಾಗಲಾದರೂ ಬಜೆಟ್ ಅಧಿವೇಶನ ಯಾವ ರೀತಿಯಾದರೂ ಸರಿ, ಬಲಪ್ರಯೋಗ ಯುದ್ಧಾನಂತರ ಬಹಳ ಶೋಚನೀಯವಾದ ವಿಚಾರ, ಯೋಗಕ್ಷೇಮ ಸಮಾಚಾರ, ವಿಶ್ರಾಂತಿ ವೇತನ, ರಕ್ಷಣಾ ನಿಧಿ, ವಿಶ್ವಸಂಸ್ಥೆ, ರಾಸಾಯನಿಕ ಗೊಬ್ಬರ, ವಿಧಾನ ವಿಧಾನಸಭಾ ಕ್ಷೇತ್ರ, ರಕ್ಷಣಾ ಸಚಿವ ಶಾಖೆ, ವಿಶ್ವಶಾಂತಿ, ರಾಷ್ಟ್ರೀಯ ರಕ್ಷಣಾ ಬಲ ವ್ಯವಸ್ಥೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ರಾಷ್ಟ್ರೀಯ ರಕ್ಷಣಾ ದಳ ವ್ಯಕ್ತಪಡಿಸುತ್ತಿದ್ದಾರೆಂದು ರಾಷ್ಟ್ರೀಯ ರಾಷ್ಟ್ರೀಯ ರಕ್ಷಣಾ ರಾಷ್ಟ್ರೀಯ ವಿಸ್ತರಣಾ ಯೋಜನೆ ಪತ್ರಿಕೆ ವೃತ್ತಪತ್ರಿಕೆಗಳಲ್ಲಾಗಲಿ, ರಾಷ್ಟ್ರಘಾತುಕ ಕೃತ್ಯಗಳು, ವಿಕೇಂದ್ರೀಕರಣ, ರಾಜ್ಯಾಂಗ ರಚನೆ ಸಭೆ, ವನ ಮಹೋತ್ಸವ, ರಾಜಕೀಯ ಸುಧಾರಣೆ, ವಾರ್ಷಿಕ ಸಮಾರಂಭ, ರಾಜಕೀಯ ರಂಗ, ಸಗಟು ವ್ಯಾಪಾರ, ರೈತ ಸರ್ಕಾರ, ಸಂತಾಪ ಸೂಚನೆ ಸೂಚಕ ನಿರ್ಣಯ, ನಿ ಲಂಚ ನಿರೋಧಕ ಶಾಖೆ, ಸಂತಾಪ ಸೂಚಕ ಸಭೆ, ವರ್ಷ ವರ್ಷಕ್ಕೂ ಸಂಚಾರ ಸೌಲಭ್ಯಗಳು, ವರ್ಗ ವರ್ಗಿ ಸೂಕ್ತ ಕಾರ್ಯಕ್ರಮಗಳನ್ನು ವ್ಯಕ್ತಪಡಿಸಿದರು. ಸಾಮೂಹಿಕ ಮತ್ತು ವಿಸ್ತರಣಾ ಯೋಜನೆಗಳು, ವಯಸ್ಕರ ಶಿಕ್ಷಣ, ಸಾರಿಗೆ ರಾಷ್ಟ್ರೀಕರಣ, ವಾಗ್ವಿವಾದಗಳು, ಸಾಹಿತ್ಯ ಮತ್ತು ಸಂಸ್ಕೃತಿ, ವಂದನಾ ನಿರ್ಣಯ, ಸಾಹಿತ್ಯ ಸಮ್ಮೇಳನ, ವರಮಾನ ತೆರಿಗೆ, ಸಾಹಿತ್ಯ ಜೀವನ, ವಿತ್ತೀಯ ಮಂಡಳಿ, ಸಹಕಾರಿ ಸಂಸ್ಥೆಗಳು, ವಿಚಾರಗೋಷ್ಠಿಯಲ್ಲಿ ಸಾಮಾಜಿಕ ಸಂಪತ್ತು ವಿನಂತಿಸುತ್ತೇನೆ. ಸಾರ್ವಜನಿಕ ಶಿಕ್ಷಣ ವಿನಂತಿ ಮಾಡಿಕೊಳ್ಳುತ್ತೇನೆ. ಸಾರ್ವಜನಿಕ ಸೇವೆ, ಸಾರ್ವಜನಿಕ ಕ್ಷೇತ್ರ ಸಹಾಯ ಮತ್ತು ಸಹಕಾರಗಳು ಸಹಕಾರಗಳನ್ನು ಸಾರ್ವತ್ರಿಕ ಸಹೋದರ ಸಹೋದರಿಂದ ಸಹೋದರಿಯರೇ ಸಾರ್ಥಕವಾಗುವುದು. ಸಾಧು ಸಂತರು ಸ್ವಭಾವ ಸಿದ್ಧ ಸ್ವಾಗತ ಸಮಿತಿ ಸಚಿವ ಸಂಪುಟ ಸ್ನಾತಕೋತ್ತರ ಸಮಾಜವಾದಿ ಸಮಾಜ ಸ್ಕೂಲ್ ಬೋರ್ಡ್ ಸಮ ಸರ್ವತೋಮುಖ ಅಭಿವೃದ್ಧಿ ಸ್ವಯಂ ಪ್ರೇರಿತ ಸರ್ವಂತರ್ಯಾಮಿ ಸರಿಪಡಿ ಪಡಿಸಿಕೊಳ್ಳಬೇಕಾದರೆ ಸಮತಾವಾದ ಸಮಾಜ ಸರಿ ಹೋಗಬೇಕಾದರೆ ಸಾಂಸ್ಕೃತಿಕ ಪ್ರಸಾರ ಯೋಜನೆ ಶಸ್ತ್ರ ಚಿಕಿತ್ಸೆಯಿಂದ ಸಾಮಾನು ಸರಂಜಾ ಸರಂಜಾಮು ಶ್ರೇಷ್ಠ ನ್ಯಾಯಾಧಿಪತಿ ಸಭಾವ ಸಭಾಭವನ ಶೋಚನೀಯವಾದ ಪರಿಸ್ಥಿತಿ ಸಂಗೀತ ಸಾಹಿತ್ಯ ಸಾಹಿತ್ಯ ಶಾಸನ ಸಭೆ ಸಂಗೀತ ನಾಟಕ ಅಕಾಡೆಮಿ ಶಾಸನ ವಿಧಾಯಕ ಸಭೆ ಸತ್ಕಾರಕೂಟ ಶಾನ ಶಾಸನ ಸಭಾ ಸದಸ್ಯರು ಸರ್ವ ಸಮರ್ಪಕವಾಗಿ ಶುಭಸ್ಯ ಶೀಘ್ರಂ ಸಿಟಿ ಮುನ್ಸಿಪಾಲಿಟಿ ಶೀಘ್ರ ಶೀಘ್ರವಾಗಿ ಸಿಬ್ಬಂದಿ ವರ್ಗ ಶಿಕ್ಷಿಸಲಿಕ್ಕೆ ಸುಧಾರಣೆ ಸಮಿತಿ ಶಿಶು ಸಂರಕ್ಷಣಾ ಕೇಂದ್ರ ಸಲಹಾ ಮಂಡಳಿ ಹಾಗೆ ಹೇಳಿದರೆ ಹೇಗೆ ಸ್ಪರ್ಧೆ ಮತ್ತು ಪ್ರತಿಸ್ಪರ್ಧೆ ಹಣಕಾಸಿನ ಮಂತ್ರಿಗಳು ಸ್ವಯಂ ಸೇವಾ ಸಂಸ್ಥೆಗಳಿಗೆ ಹಣಕಾಸಿನ ಶಾಖೆ ಸೃಷ್ಟಿ ಸ್ಥಿಲಯ ಹೃದಯ ಪರಿವರ್ತನೆ ಸಣ್ಣ ಪ್ರಮಾಣದ ಕೈಗಾರಿಕೆ ಸಂಸ್ಥೆಗಳ ಕೈಗಾರಿಕಾ ಸಂಸ್ಥೆ ಹೃದಯ ರುದ್ರಾವ ವಿದ್ರಾವಕ ದೃಶ್ಯಗಳು ಮಾಧ್ಯಮ ಸಾಧ್ಯವಾದ ಮಟ್ಟಿಗೆ ಹಿಂದುಳಿದವರು ಹಿಂದುಳಿದ ಕೋಮುಗಳು ಹೆಚ್ಚು ಆಹಾರೋತ್ಪತ್ತಿ ಹಿಂದುಳಿದ ಪ್ರದೇಶ ಹರಿದು ಹಂಚಿ ಹೋಗಿದ್ದ ಹಿಂದುಳಿದ ವರ್ಗ ಹಲವು ಹಲವಾರು ದಿವಸಗಳಿಂದ ಹಿಮಾಲಯ ಪರ್ವತ ಹಲವಾರು ವರ್ಷಗಳಿಂದ ಹೊಂದಿ ಹೊಂದಿಕೊಳ್ಳಬೇಕೆಂದಿದೆಯೋ ಏನೋ ಹುಡುಗ ಹುಡುಗಿಯರು ಹೋದ ವರ್ಷಕ್ಕಿಂತ ಹೇಳಬೇಕೆನ್ನುವ ಹೇಳಲಿಚ್ಛಿಸುತ್ತೇನೆ. ಉತ್ತರ ಹಿಂದೂಸ್ತಾನ್ ಹೆಚ್ಚಿನ ಹಣ ಸಹಾಯ ದಕ್ಷಿಣ ಹಿಂದೂಸ್ತಾನ್.